ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಈ ದಿನ ನಡೆದಂತಹ ಟಿ ಇ ಟಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ತಾತ್ಕಾಲಿಕ ಕೀ ಉತ್ತರಗಳನ್ನು ನೋಡಿ. ಈಗಾಗಲೇ ಕನ್ನಡ, ಇಂಗ್ಲೀಷು ಮತ್ತು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರದ ಕೀ ಆನ್ಸರ್ಗಳನ್ನು ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಈಗ ಇದು ನಾಲ್ಕನೇ ಭಾಗ ನಾಲ್ಕು ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂತಹ ತಾತ್ಕಾಲಿಕ ಕೀ ಉತ್ತರಗಳು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇದು ಪ್ರಥಮ ಪತ್ರಿಕೆಯ ಪರಿಸರ ಅಧ್ಯಯನದ ತಾತ್ಕಾಲಿಕ ಕೀ ಉತ್ತರವಾಗಿರುತ್ತೆ. ಇನ್ನು ಯಾರೆಲ್ಲ ನಮ್ಮ ಸ್ಕ್ಯಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಟಿ ಇ ಟಿ ಪರೀಕ್ಷೆನ ಬರೆದಿದ್ದಾರೋ ಅವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನೋಡಿ ನೂರ ಇಪ್ಪತ್ತೊಂದನೇ ಪ್ರಶ್ನೆ ಇದೆ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂತೆ. ಶುಷ್ಕ ವಿದ್ಯುತ್ ಕೋಶಗಳಲ್ಲಿ ವಿದ್ಯುತ್ ಉತ್ಪಾದಿಸುವ ಕ್ರಿಯೆ ಅಂತ ಏನಿದೆಯಲ್ಲ, ಇದು ರಾಸಾಯನಿಕ ಕ್ರಿಯೆ ಆಗುತ್ತೆ. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಒಂದನೇ ನೂರ ಇಪ್ಪತ್ತೊಂದನೇ ಪ್ರಶ್ನೆಗೆ. ನೋಡಿ, ನೂರ ಇಪ್ಪತ್ತೆರಡನೇ ಪ್ರಶ್ನೆಗೆ ಬಲವು ಇದನ್ನು ಉಂಟು ಮಾಡುವುದಿಲ್ಲ ಅಂತ ಕೇಳಿದೆ ಕೇಳಿದ್ದಾರೆ. ಬಲವು ಇದನ್ನು ಉಂಟು ಮಾಡುವುದಿಲ್ಲ ಅಂದರೆ ಇಲ್ಲಿ ನೋಡಿ, ಭೌತ ಸ್ಥಿತಿಯಲ್ಲಿ ಬದಲಾವಣೆ ಆಗೋದಿಲ್ಲ ಅಂತ ಒಂದು ಆಯ್ಕೆ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ, ಭೂಮಿಯ ಅತ್ಯಂತ ಹೊರಕವಚ ಅಂತ ಏನಿದೆಯಲ್ಲ, ನೂರ ಇಪ್ಪತ್ತ ಒಂಬತ್ತನೇ ಪ್ರಶ್ನೆಗೆ ನೋಡಿ, ನೂರ ಸಾರಿ ನೂರ ಇಪ್ಪತ್ತ್ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಒಂದು ತೊಗಟೆ ಅಂತ ಏನಿದೆಯಲ್ಲ ಸರಿಯಾದ ಉತ್ತರ ಆಗುತ್ತೆ. ನೂರ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಆಪ್ಷನ್ ಒಂದು ತೊಗಟೆ ಸರಿಯಾದ ಉತ್ತರ. ಇನ್ನು ನೋಡಿ, ನೂರ ಇಪ್ಪತ್ನಾಲ್ಕನೇ ಪ್ರಶ್ನೆ, ಶಬ್ದದ ಸ್ಥಾಯಿಯು ಇದನ್ನು ಅವಲಂಬಿಸಿದೆ ಅಂತ ಇದೆ. ನೂರ ಇಪ್ಪತ್ನಾಲ್ಕನೇ ಪ್ರಶ್ನೆ ಆಯ್ಕೆ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ, ಆವೃತ್ತಿ ಅಂತ ಸರಿಯಾದ ಉತ್ತರ ಆಗುತ್ತೆ. ನೂರ ಇಪ್ಪತ್ತೈದನೇ ಪ್ರಶ್ನೆ ನೋಡಿ, ಇದಕ್ಕೆ ಒಂದು ರೇಖಾಚಿತ್ರವನ್ನು ಕೊಟ್ಟಿದ್ದಾರೆ, ಅದು ಬೆಳಕಿನ ಪ್ರತಿಫಲನಕ್ಕೆ ಸರಿಯಾಗಿ ಹೊಂದಿಕೆ ಆಗೋದು ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತೈದು, ಇದಕ್ಕೆ ಆಪ್ಷನ್ ಎರಡನೇದು ಸರಿಯಾದ ಉತ್ತರ ಆಗುತ್ತೆ, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಪಟ್ಟಂತೆ. ಇನ್ನು ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತಾರು ನೋಡಿ, ಆರರಷ್ಟು ಪರಿಮಾಣದ ಭೂಕಂಪವು ನಾಲ್ಕರಷ್ಟು ಪರಿಮಾಣದ ಭೂಕಂಪಕ್ಕಿಂತ ಎಷ್ಟು ಪಟ್ಟು ಅದು ವಿನಾಶಕಾರಿಯಾಗಿರುತ್ತೆ ಅಂದರೆ ಅಲ್ಲಿದೆ ನೋಡಿ ಪ್ರಶ್ನೆ ನೂರ ಇಪ್ಪತ್ತಾರು ಆಪ್ಷನ್ ಆಯ್ಕೆ ಮೂರು ನೂರರಷ್ಟು ಹೆಚ್ಚು ವಿನಾಶಕಾರಿ ಅಂತ ಬರುತ್ತೆ. ಇನ್ನು ನೂರ ಇಪ್ಪತ್ತೇಳು, ಅಣೆಕಟ್ಟುಗಳಲ್ಲಿ ಸಂಗ್ರಹ ಅಣೆಕಟ್ಟುಗಳಲ್ಲಿ ಸಂಗ್ರಹವಾದ ನೀರು ಇದಕ್ಕೆ ಉದಾಹರಣೆಯಾಗಿದೆ ಅಂತ ಏನಿದೆಯಲ್ಲ, ನೂರ ಇಪ್ಪತ್ತೇಳನೇ ಪ್ರಶ್ ಪ್ರಶ್ನೆಗೆ ಇದೊಂದು ಪ್ರಚ್ಛನ್ನ ಶಕ್ತಿ, ಇದು ಅಲ್ಲೇ ಸ್ಟೋರೇಜ್ ಆಗಿರುತ್ತಲ್ಲ, ಹಾಗಾಗಿ ಆಯ್ಕೆ ಒಂದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ಇಪ್ಪತ್ತೆಂಟನೇ ಪ್ರಶ್ನೆ ನೋಡಿ, ಒತ್ತಡವು ಇದಕ್ಕೆ ಸಮ ಅಂತ ಕೇಳಿದ್ದಾರೆ. ನೂರ ಇಪ್ಪತ್ತ ಎಂಟನೇ ಪ್ರಶ್ನೆ, ಇದು ಬಲ ಅಥವಾ ಏಕಮಾನ ವಿಸ್ತೀರ್ಣ, ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಇನ್ನು ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ನಾಲ್ಕು ಕಾಂತಗಳನ್ನು ಚೌಕಾಕಾರದಲ್ಲಿ ಜೋಡಿಸಲಾಗಿದೆ, ಎ ಬಿ ಮತ್ತು ಸಿ ಧ್ರುವಗಳು ಕ್ರಮವಾಗಿ ಯಾವ್ಯಾವು ಅಂತ ಕೇಳಿದ್ದಾರೆ. ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಆಯ್ಕೆ ಎಸ್ ಎನ್ ಎಸ್ ಅಂತ, ಇದು ಸರಿಯಾದ ಉತ್ತರ ಆಗುತ್ತೆ, ಆಯ್ಕೆ ಒಂದು. ನೂರ ಮೂವತ್ತು ನೂರ ಮೂವತ್ತನೇ ಪ್ರಶ್ನೆ, ಹೊಳೆಯುವ ಅಲೋಹ ಯಾವುದು ಅಂತ ಕೇಳಿದ್ದಾರೆ. ನೂರ ಮೂವತ್ತು ಇಲ್ಲಿದೆ ನೋಡಿ, ಅಯೋಡಿನ್ ಅನ್ನೋದು ಹೊಳೆಯುವ ಅಲೋ ಅಲೋಹ ಆಗಿರುತ್ತಿದೆ. ಹಾಗಾಗಿ ನೂರ ಮೂವತ್ತನೇ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾದ ಉತ್ತರ. ಇನ್ನು ನೂರ ಮೂವತ್ತೊಂದನೇ ಪ್ರಶ್ನೆ ನೋಡಿ, ಗಾಳಿಯಲ್ಲಿನ ನೀರಾವಿಯು ಪ್ರಮಾ ನೀರಾವಿಯ ಪ್ರಮಾಣ ಹೇಗಿರುತ್ತೆ ಅಂತ ಕೇಳಿದ್ದಾರೆ. ಗಾಳಿಯಲ್ಲಿ ನೀರಾವಿ ಆರ್ದ್ರತೆಯಿಂದ ಕೂಡಿರುತ್ತೆ ನೀರಾವಿ ಅಂತ, ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಇನ್ನು ನೂರ ಮೂವತ್ತೆರಡನೇ ಪ್ರಶ್ನೆ, ಗಾಳಿಯು ಇದಕ್ಕೆ ಉದಾಹರಣೆಯಾಗಿದೆ. ನೂರ ಮೂವತ್ತೆರಡನೇ ಪ್ರಶ್ನೆ, ಗಾಳಿ ಒಂದು ಉದಾ ಏನದು ಮಿಶ್ರಣ ಅದು, ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಅದು. ಇದನ್ನು ಕಪ್ಪು ಚಿನ್ನ ಅಂತ ಕರೀತಾರೆ ನೋಡಿ, ಯಾವುದು ಅಂತ ಕೇಳಿದ್ದಾರೆ, ಪೆಟ್ರೋಲಿಯಂ. ಇದು ಪೆಟ್ರೋಲಿಯಮನ್ನು ಕಪ್ಪು ಚಿನ್ನ ಅಂತ ಕರೀತಾರೆ. ನೂರ ಮೂವತ್ತ್ಮೂರನೇ ಪ್ರಶ್ನೆಗೆ ಒಂದು ಸರಿಯಾದ ಉತ್ತರ, ಆಯ್ಕೆ ಒಂದು. ಇನ್ನು ನೂರ ಮೂವತ್ತ್ನಾಲ್ಕನೇ ಪ್ರಶ್ನೆ, ವಿದ್ಯುತ್ ವಾಹಕ ಪ್ರತ್ಯಾಮ್ಲ. ನೂರ ಮೂವತ್ತ್ನಾಲ್ಕನೇ ಪ್ರಶ್ನೆ, ವಿದ್ಯುತ್ ವಾಹಕ ಪ್ರತ್ಯಾಮ್ಲ ಯಾವುದು ಅಂದರೆ ಕಾಸ್ಟಿಕ್ ಸೋಡಾ ಅಂತ ಬರುತ್ತಲ್ಲ, ಇದು ಸರಿಯಾದ ಉತ್ತರ, ಆಪ್ಷನ್ ಒಂದು. ಇನ್ನು ನೂರ ಮೂವತ್ತೈದನೇ ಪ್ರಶ್ನೆ, ದ್ರವವನ್ನು ಘನಸ್ಥಿತಿಗೆ ಪರಿವರ್ತಿಸುವ ಕ್ರಿಯೆ ಯಾವುದು ಅಂತ ಕೇಳಿದ್ದಾರೆ. ನೂರ ಮೂವತ್ತೈದನೇ ಪ್ರಶ್ನೆ, ಅದು ಘನೀಕರಣ ಅಂತ, ಆಪ್ಷನ್ ಟೂ ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ನೂರ ಮೂವತ್ತಾರನೇ ಪ್ರಶ್ನೆ, ಅಸಿಟಿಕ್ ಆಮ್ಲವು ಬೇಕಿಂಗ್ ಸೋಡಾದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ನೂರ ಮೂವತ್ತಾರನೇ ಪ್ರಶ್ನೆಗೆ ಆಪ್ಷನ್ ಎರಡು ಸರಿಯಾದ ಉತ್ತರ, ಸಿ ಒ ಟು ಸರಿಯಾದ ಉತ್ತರ ಆಗುತ್ತೆ, ಆಪ್ಷನ್ ಟು. ನೂರ ಮೂವತ್ತ ಏಳನೇ ಪ್ರಶ್ನೆ ನೋಡಿ, ಇಂಧನ ಕ್ಯಾಲೋರಿ ಮೌಲ್ಯದ ಏರಿಕೆಯ ಸರಿಯಾದ ಅನುಕ್ರಮಣಿಕೆ ಯಾವುದು ಅಂತ ಕೇಳಿದ್ದಾರೆ. ನೂರ ಮೂವತ್ತೇಳನೇ ಪ್ರಶ್ನೆಗೆ ಆಯ್ಕೆ ಒಂದು ಕಟ್ಟಿಗೆ, ಆಮೇಲೆ ಜೈವಿಕ ಅನಿಲ, petrol, L P G, hydrogen, ಈ ರೀತಿಯಾಗಿ ಅದು ಏರಿಕೆ ಹಾಕೊಂಡು ಹೋಗಿದೆ ಅಂತ ಆಪ್ಷನ್ ಟು ನೂರ ಮೂವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ಮೂವತ್ತೆಂಟನೇ ಪ್ರಶ್ನೆ ನೋಡಿ, ಸಸ್ಯಗಳು ಉಸಿರಾಟಕ್ಕೆ ಬಳಸುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ನೂರ ಮೂವತ್ತೆಂಟನೇ ಪ್ರಶ್ನೆ ಆಕ್ಸಿಜನ್ ಅಂತ, ಇದು ಕೂಡ ಆಮ್ಲಜನಕವನ್ನು ಬಳಸ್ಕೊಳ್ತವೆ ಸಸ್ಯಗಳು ಅಂತ. ಇನ್ನು ನೋಡಿ, ದೇಹ ನಿರ್ಮಾಣಕಾರಕ ಆಹಾರ ಯಾವುದು ಅಂತ ಕೇಳಿದ್ದಾರೆ. ಒಂದಷ್ಟು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ ಅಲ್ಲಿ, ಆದರೆ ನಮಗೆ ಅಲ್ಲಿ ಬೇಳೆಕಾಳುಗಳು ನಮ್ಮ ಬಾಡಿಯನ್ನು ಬಿಲ್ಡ್ ಮಾಡಲಿಕ್ಕೆ ಅನುಕೂಲ ಆಗುವಂಥ ಒಂದು ಏನದು ಆಹಾರ ಏನು ಆಹಾರ ಆಗಿರುತ್ತೆ. ಇನ್ನು ನೂರ ನಲವತ್ತನೇ ಪ್ರಶ್ನೆ ನೋಡಿ, ನವೀಕರಿಸಬಹುದಾದಂಥ ಸಂಪನ್ಮೂಲಕ್ಕೆ ಉದಾಹರಣೆ. ನೂರ ನಲವತ್ತ್ನಾಲ್ಕನೇ ಪ್ರಶ್ನೆ, ನವೀಕರಿಸಬಹುದು, ಅದು ಯಾವುದಂದರೆ ನೀರನ್ನು ನಾವು ನವೀಕರಿಸ್ಬೋದು ಅಂತ ಒಂದು ನೂರ ನಲವತ್ತನೇ ಪ್ರಶ್ನೆಗೆ ಆಯ್ಕೆ ನಾ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ನೂರ ನಲವತ್ತೊಂದನೇ ಪ್ರಶ್ನೆ, ಕೆಂಪು ದತ್ತಾಂಶ ಪುಸ್ತಕ ಅಂದರೆ ರೆಡ್ ಡೇಟಾ ಬುಕ್ ಯಾವುದಕ್ಕೆ ಸಂಬಂಧಪಟ್ಟಿದೆ? ಅದು ಪ್ರತಿ ಸಾರಿ ಇದು ರಿಪೀಟ್ ಆಗಿರುವಂಥ ಪ್ರಶ್ನೆ ನೋಡಿ ಇದು. ಇದಕ್ಕೆ ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳು ಮತ್ತು ಸಸ್ಯಗಳು ಅಂತ ಬರುತ್ತೆ. ಅಂದರೆ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳು ಮತ್ತು ಸಸ್ಯಗಳು ಎರಡೂ ಸಂಬಂಧಪಟ್ಟಿರೋದ್ರಿಂದ ನೂರ ನಲವತ್ತೊಂದನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ನೋಡಿ, ಮಾನವ ಜೀರ್ಣಾಂಗ ವ್ಯೂಹದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಎಲ್ಲಿ ಇಲ್ಲಿ ಸ್ರವಿಕೆ ಆಗುತ್ತೆ ಅಂತ ಕೇಳಿದ್ದಾರೆ. ಹೈಡ್ರೋಕ್ಲೋರಿಕ್ ಆಮ್ಲ ಆಮ್ಲ ಸರಿ ಸ್ರವಿಕೆ ಆಗೋದು ಜಠರದಲ್ಲಿ. ನೂರ ನಲವತ್ತೆರಡನೇ ಪ್ರಶ್ನೆಗೆ ಜಠರ ಸರಿಯಾದ ಉತ್ತರ ಆಗುತ್ತೆ ಅಂತ. ರೈಬೋಸಿಯಂ ಬ್ಯಾಕ್ಟೀರಿಯಾ ನೂರ ನಲವತ್ತ್ಮೂರನೇ ಪ್ರಶ್ನೆ ನೋಡಿ, ರೈಬೋಸಿಯಂ ಬ್ಯಾಕ್ಟೀರಿಯಾ ಕಂಡುಬರುವಂಥ ಸಸ್ಯ ಯಾವುದಂದರೆ ಈ ಕಡಲೆ ಗಿಡ ಅಂತ ಬರುತ್ತಲ್ಲ, ಕಡಲೆ ಗಿಡ, ಆಪ್ಷನ್ ಒಂದು ಸರಿಯಾದ ಉತ್ತರ ನೂರ ನಲವತ್ತ್ಮೂರನೇ ಪ್ರಶ್ನೆಗೆ. ಇನ್ನು ನೂರ ನಲವತ್ತ್ನಾಲ್ಕನೇ ಪ್ರಶ್ನೆಯನ್ನು ನೋಡಿ, ಲೋಳೆಯಂಥ ಲೋಳೆಯಂತಹ ವಸ್ತುವು ವಾಸ್ತವವಾಗಿ ಕಪ್ಪೆಯ ಮೊಟ್ಟೆಗಳ ಸಮೂಹವಾಗಿದೆ, ಇದನ್ನು ಹೀಗೆ ಕರೆಯಲಾಗುತ್ತದೆ ಅಂತ ಕರಿ ಹೇಳಿದ್ದಾರೆ. ನೂರ ನಲವತ್ತ್ನಾಲ್ಕನೇ ಪ್ರಶ್ನೆಗೆ ಇದಕ್ಕೆ ಸ್ಪ್ಯಾನ್ ಅಂತ ಕರೀತಾರೆ ನೋಡಿ. ನೂರ ನಲವತ್ತ್ನಾಲ್ಕನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ನೋಡಿ ನೂರ ನಲವತ್ತೈದನೇ ಪ್ರಶ್ನೆ, ಕೃಷಿ ಪದ್ಧತಿಯಲ್ಲಿ ಪಾಲಿಸುವ ಸರಿಯಾದ ಅನುಕ್ರಮಣಿಕೆ ಯಾವುದು ಅಂತ ಕೇಳಿದ್ದಾರೆ. ನೂರ ನಲವತ್ತೈದನೇ ಪ್ರಶ್ನೆ ಆಯ್ಕೆ ಒಂದು, ಫಸ್ಟು ನಾವು ಮಣ್ಣನ್ನು ಹದಗೊಳಿಸ್ಬೇಕು, ನಂತರ ಬಿತ್ತನೆ ಮಾಡ್ತೀವಿ, ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳನ್ನು ಹಾಕ್ತೀವಿ, ಆಮೇಲೆ ನೀರು ಕಟ್ತೀವಿ, ನೀರಾವರಿ ಆಗುತ್ತೆ. ಈ ರೀತಿಯಾಗಿ ಆಪ್ಷನ್ ಒಂದು ಸರಿಯಾದ ಮೆಥಡ್ ಆಗುತ್ತೆ ನೂರ ನಲವತ್ತೈದನೇ ಪ್ರಶ್ನೆಗೆ. ಇಲ್ಲಿದೆ ನೋಡಿ ನೂರ ನಲವತ್ತಾರನೇ ಪ್ರಶ್ನೆ. ನೂರ ನಲವತ್ತಾರನೇ ಪ್ರಶ್ನೆಗೆ ಏನು, ಒಬ್ಬ ಶಿಕ್ಷಕರು ಕೊಳದ ಪರಿಸರ ವ್ಯವಸ್ಥೆಯ ಬಗ್ಗೆ ಅನುಕೂಲಿಸುವ ಯಾವ ಸಂಪನ್ಮೂಲವು ನೇರ ಮತ್ತು ನೈಜ ಅನುಭವವನ್ನು ಪರಿಣಾಮಕಾರಿಯಾಗಿ ಒದಗಿಸುತ್ತೆ ಅಂದರೆ ಕೊಳದ ಪರಿಸರ ವ್ಯವಸ್ಥೆಯನ್ನು ಬೋಧಿಸುವಂಥ ಸಂದರ್ಭದಲ್ಲಿ ಪಠ್ಯ ಪುಸ್ತಕದಲ್ಲಿನ ವಿವರವಾದ ಅಧ್ಯಾಯ ಸರಿಯಾಗಲ್ಲ. ಇಲ್ಲಿ ನೋಡಿ ನೂರ ನಲವತ್ತಾರನೇ ಪ್ರಶ್ನೆಗೆ ಆಯ್ಕೆ ಮೂರು, ಸ್ಥಳೀಯವಾಗಿ ಅನುಕೂಲಿಸುವಂಥ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟರೆ ಮಗುವಿಗೆ ನೈಜವಾದಂಥ ಒಂದು ನೇರ ಮತ್ತು ನೈಜ ಅನುಭವ ಉಂಟಾಗುತ್ತೆ. ಹಾಗಾಗಿ ನೂರ ನಲವತ್ತ್ಮೂರನೇ ನೂರ ನಲವತ್ತಾರನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ನೂರ ನಲವತ್ತೇಳನೇ ಪ್ರಶ್ನೆ, ಪರಿಸರ ಸಂಯೋಜಿತ ಪರಿಸ ಈಗ ಹೊಂದ ಒಂದು ಹೊಂದಿಸಿ ಇದು ಕೊಟ್ಟಿದ್ದಾರೆ ಇಲ್ಲಿ. ಪರಿಸರ ಅಧ್ಯಯನ ಪಠ್ಯವಸ್ತು ಅನ್ನೋದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ನೂರ ನಲವತ್ತೆರಡು, ಇದೊಂದು ವಿಷಯಾಧಾರಿತ ಸ್ವಭಾವ. ನೂರ ನಲವತ್ತೇಳನೇ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ನಲವತ್ತೆಂಟನೇ ಪ್ರಶ್ನೆ, ಸಂಪನ್ಮೂಲದ ವಿಧ ಮತ್ತು ಅದಕ್ಕೆ ಪೂರಕವಾದ ಉದಾಹರಣೆಯೊಂದಿಗೆ ಹೊಂದಿಸಿ ಅಂತ ಏನಿದೆಯಲ್ಲ ನೋಡಿ, ಇದು ಸ್ವಲ್ಪ ಆಪ್ಷನ್ ಟೂ ಹೊಂದಾಣಿಕೆ ಆದರೂ ಕೂಡ ಆಪ್ಷನ್ ಟೂ ಇದೆ ನೋಡಿ. ನೂರ ನಲವತ್ತ ಎಂಟನೇ ಪ್ರಶ್ನೆಗೆ ಇಲ್ಲಿದೆ ನೂರ ನಲವತ್ತೆಂಟನೇ ಪ್ರಶ್ನೆ ನೋಡಿ, ಸಮುದಾಯ ಈ ರೀತಿಯಾಗಿ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಒಂದು ನೂರ ನಲವತ್ತೆಂಟನೇ ಪ್ರಶ್ನೆಗೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಆಗುತ್ತೆ ಅಂತ. ಆಯ್ಕೆ ಎರಡು ಡಿ ಬಿ ಎ ಸಿ ಅಂತ ಏನಿದೆಯಲ್ಲ, ಇದು ಸ್ವಲ್ಪ ಇದು ಗೊಂದಲ ಇದೆ. ಆನ್ಸರ್ ಆಪ್ಷನ್ಗಳನ್ನು ಗಮನಿಸಿದರೆ ಆಪ್ಷನ್ ತ್ರೀ ಕೂಡ ಆಗ್ಬೋದು ಅಂತ, ಆದರೆ ಇದು ನೋಡೋಣ, ಗ್ರೇಸ್ ಸಿಕ್ಕರು ಸಿಗ್ಬೋದು ಈ ಪ್ರಶ್ನೆಗೆ. ಇನ್ನು ನೂರ ನಲವತ್ತೊಂಬತ್ತನೇ ಪ್ರಶ್ನೆ ನೋಡಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ನೂರ ನಲವತ್ತೊಂಬತ್ತನೇ ಪ್ರಶ್ನೆ ಏನಿದೆ, N C F two thousand ಫೈವ್ರ ಪ್ರಕಾರ ಪರಿಸರ ಅಧ್ಯಯನ ಕಲಿಕೆಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಪರಿಗಣಿಸಿರುವುದು ಅಂತ ಇದೆ. ಆಯ್ಕೆ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ನೋಡಿ. ಸಂಕೀರ್ಣ ಆಲೋಚನಾ ಸಾಮರ್ಥ್ಯದ ಬೆಳವಣಿಗೆ ಮತ್ತು ಅರ್ಥ ಮಾಡಿಕೊಳ್ಳುವುದು. ನೂರ ನಲವತ್ತೊಂಬತ್ತನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ ನೋಡಿ, ನೂರ ಐವತ್ತು. ಇದು ಹೇಳಿಕೆ ಒಂದು ಮತ್ತು ಎರಡು ಕೊಟ್ಟಿದ್ದಾರೆ. ಪರಿಸರ ಅಧ್ಯಯನ ವಿಷಯದಲ್ಲಿ ಮೌಲ್ಯಗಳು ಕಲಿಕೆಯ ಆಂತರಿಕ ಘಟಕವಾಗಿವೆ. ಹೇಳಿಕೆ ಎರಡು, ಪರಿಸರ ಅಧ್ಯಯನ ವಿಷಯದ ಕಲಿಕೆಯು ಮಗುವಿನ ಜ್ಞಾನಾತ್ಮಕ ವಲಯದ ಮೇಲೆ ಹೆಚ್ಚು ಕೇಂದ್ರೀ ಕೇಂದ್ರೀಕರಿಸುತ್ತದೆ ಅಂತ ಇದೆ. ಎಸ್, ಇದು ಹೇಳಿಕೆ ಒಂದು ಹೇಳಿಕೆ ಎರಡನ್ನು ಬೆಂಬಲಿಸುತ್ತದೆ, ಸರಿಯಾದ ಉತ್ತರ ಆಗುತ್ತೆ. ನೂರ ಐವತ್ತನೇ ಪ್ರಶ್ನೆಗೆ ಆಯ್ಕೆ ಒಂದು ಸರಿಯಾದ ಉತ್ತರ ಆಗುತ್ತೆ. ಆತ್ಮೀಯ ಸ್ಪರ್ಧಾ ಮಿತ್ರರು, ಇದು ಈ ದಿನ ನಡೆದಂಥ ಟಿ ಇ ಟಿ ಪರೀಕ್ಷೆಯ ಪೇಪರ್ ಒನ್ನ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂಥ ತಾತ್ಕಾಲಿಕ ಉತ್ತರಗಳಾಗಿದ್ದು, ಇವೇ ಅಂತಿಮ ಉತ್ತರ ಅಂತ ನೀವು ಭಾವಿಸಬಾರ್ದು. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಟಿ ಇ ಟಿ ಬರೆದಂಥ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಪೇಪರ್ ಒನ್, ಪೇಪರ್ ಟೂನ ಎಲ್ಲ ವಿಷಯಗಳ ತಾತ್ಕಾಲಿಕ ಕೀ ಉತ್ತರಗಳನ್ನು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ದಯವಿಟ್ಟು ನೀವು ಒಮ್ಮೆ ನಮ್ಮ ಚಾನಲನ್ನು ವೀಕ್ಷಣೆ ಮಾಡಿ ನಿಮ್ಮ ಕೀ ಆನ್ಸರ್ಗಳನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ, thank you ಎಲ್ಲರಿಗೂ.